ಮಗಲು.
ಓಕೆ, ಮಗಲ. ಓಕೆ, ಮಗಲ ಸಾಧನೆ ಏತ್ ಖುಷಿ ಆಪ ನಮಗೆ?
ಖುಷಿ ಮಸ್ತ್ ಎಡ್ಡೆ ಮಿತ್ತು ಮಿತ್ತು ಉನ್ನತ ಮಟ್ಟಕ್ಕೆ ಪೋವಡ್ ಬಂದು ಸಂಜನಾಗ್ all the best.
S.
Sanjana beyond the limit ಎರಡನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಇನ್ನೂ ಅವರು ಅಧಿಕ ಬ್ರಾಂಚನ್ನು ಇನ್ನೂ ಮುಂದೆ ಮುಂದೆ ನಮ್ಮ ಮಂಗಳೂರಲ್ಲಿ ಆಗಲಿ ಅಂತೇಳಿ ನಾನು ಅವರಿಗೆ ಹೃದಯಪೂರ್ವಕವಾಗಿ ವಿಶಸ್ ಮಾಡ್ತಾ ಇದ್ದೀನಿ ಅವರಿಗೆ.
ದಕ್ಷಿಣ ಕನ್ನಡ ನಲ್ಲ ಒಂಜಿ ಎತ್ತರ ಬೆಲೆ ಬಂದೆ ಕಾಂಗ್ರೆಚುಲೇಷನ್.
ಮಸ್ತ್ ಕಷ್ಟೊಡಿತ್ತಲ್ ಆಂಡ ಐನಿಂದು ಎಂಕ್ಲೆ ಕುಸಿತ್ತ ದಿನ ದಯಂಡ ನನ ತಾವಡು ಮೂಲ ಮಾತ್ರ ಅತ್ತು ಎಂಕ್ಲ ಊರುಡ್ಲ ಆವಡು ಮಂಜ ಅನಿಸಿಕೆ.
ಸಂಜನಕ್ಕ ಬೊಕ್ಕ ಸುಧೀಶ್ ಅಣ್ಣಗ್ best wishes, all the best, all the best both of you, all the best to Beyond as well.
ಅಕ್ಕ ಇಂಚನೆ ಸಕ್ಸಸ್ ತಿಕ್ಕಡಿರೆಗ್ keep growing.
Firstly, congratulations. All the very best and hope you reach greater heights.
Congrats Sanjana, all the best. ರಡ್ನೇ ಸಾಕೆ ಇನ್ ಮಂತೀರಿ ನಲ್ಲನ ಉಂಬೆರಿ ಮಿತ್ತು ಪೋಡು ಪಂದು.
ಎಲ್ಲರೂ ನಮಸ್ಕಾರ. ಇವತ್ತು ಮಂಗಳೂರಿನಲ್ಲಿ ಒಂದು ಹೊಸದಾಗಿರುವಂತಹ ಬಿಯಾಂಡ್ ಯುನಿಸೆಕ್ಸ್ ಸೆಲೂನ್ ಓಪನ್ ಆಗ್ತಾ ಇದೆ. ಆಲ್ರೆಡಿ ಪಡೀಲ್ನಲ್ಲಿ ಇವರ ಒಂದು ಬ್ರಾಂಚ್ ಇದೆ. ಸೆಕೆಂಡ್ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಸಕ್ಸಸ್ ಮಾಡಿದ್ದಾರೆ ಅಂತ ಹೇಳಿ ಅರ್ಥ. ಸೊ ನನ್ನ ಜೊತೆಗೆ ಇದರ ಮಾಲಕರಾಗಿರ್ತಕ್ಕಂತಹ ಸಂಜನಾ ಅವರಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿ.
ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಫಸ್ಟ್ ಆಫ್ ಆಲ್ ಆಗಿ. ಎರಡನೇ ಸಂಸ್ಥೆಯನ್ನು ಮಂಗಳೂರಲ್ಲಿ ಪ್ರಾರಂಭ ಮಾಡಬೇಕಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ. ಸೊ ಈ ಫಸ್ಟ್ ಸಂಸ್ಥೆಗೆ ಹೇಗೆ ಗ್ರಾಹಕರೆಲ್ಲ ಸಹಕಾರ ಕೊಟ್ಟಿದ್ದಾರೆ?
ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನನ್ನ ಸ್ಟಾಫ್ ಅವರು ತುಂಬಾ ಸಪೋರ್ಟ್, ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದಕ್ಕೋಸ್ಕರ ಸೆಕೆಂಡ್ ಬ್ರಾಂಚ್ ಓಪನ್ ಮಾಡೋಕ್ಕಾಯ್ತು.
ಓಕೆ, ಅಂದ್ರೆ ಇದು ಗ್ರಾಹಕರೇ ಹೇಳ್ತಾ ಇದ್ರಾ ಇನ್ನೊಂದು ಬ್ರಾಂಚ್ ಮಾಡಿ ನಮಗೆ ಕಷ್ಟ ಆಗುತ್ತೆ?
ತುಂಬಾ ಜನ ಕೇಳ್ತಾ ಇದ್ರು ನಿಯರೆಸ್ಟ್ ಅಲ್ಲಿ ಸಿಗುತ್ತಾ ಅಂತ.
ಓಕೆ, ಈಗ ಬಿಯಾಂಡ್ ಯುನಿಸೆಕ್ಸ್ ಸೆಲೂನ್ ಅಂತ, ಯುನಿಸೆಕ್ಸ್ ಸೆಲೂನ್ ಅಂದ್ರೆ ಏನೆಲ್ಲ ಫೆಸಿಲಿಟಿಗಳಿದೆ ಅಂತ ಜನರಿಗೆ ಗೊತ್ತಿದೆ ಸರ್ವಿಸಸ್ಗಳ ಬಗ್ಗೆ. ಆದ್ರೂ ಕೂಡ ಜನರಿಗೆ ಗೊತ್ತಾಗೋ ದೃಷ್ಟಿಯಿಂದ ಏನೆಲ್ಲ ಸೌಲಭ್ಯಗಳು ಇಲ್ಲಿ ಸಿಗುತ್ತೆ ಅಂತ?
ನಮ್ಮಲ್ಲಿ facial, pedicure, manicure, hair cut, hair style ಎಲ್ಲ, hair, skin, makeup, nails ಎಲ್ಲ ಇದೆ. ಮತ್ತೆ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೀವಿ, ಮೇಕಪ್ ಕ್ಲಾಸಸ್ಸು ಮಾಡ್ತಾ ಇದ್ದೀನಿ. ಮತ್ತೆ ಬ್ಯೂಟಿಷಿಯನ್ ಕ್ಲಾಸ್ ಅದೂ ಇದೆ.
ಓಕೆ, ಅಂದ್ರೆ ಈ ಹೊಸ ಸಂಸ್ಥೆಯಲ್ಲಿ ಇದು ಪ್ರಾರಂಭ ಆಗುತ್ತಾ ಅಥವಾ ಓಲ್ಡ್ ಅಲ್ಲ?
ಅಲ್ಲಿ ಇಲ್ಲ, ಇಲ್ಲಿ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾ ಇರೋದು.
ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ. ಓಕೆ, ಇವತ್ತು ಓಪನಿಂಗ್ ಆಗ್ತಾ ಇದೆ. ಸೊ ಏನಾದರೂ ಈ ಒಂದು ಸರ್ವಿಸಸ್ಗಳಲ್ಲಿ ಆಫರ್ಗಳೇನಾದರೂ ಆ ರೀತಿ ಎಲ್ಲ ಕೊಡ್ತಾ ಇದ್ದೀರಾ?
ಖಂಡಿತ ಆಫರ್ ಇದೆ.
ಕೊಡ್ತಾ ಇದ್ದೀರಿ.
20% ಆಫರ್ ಕೊಡ್ತೇವೆ ಓಪನಿಂಗ್.
ಓಕೆ, ಅಂದ್ರೆ ಎಲ್ಲ ಸರ್ವಿಸಸ್ಗಳ ಮೇಲೆ 20% ಆಫರ್. ಈ ಒಂದು ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ಒಂದ್ಸಲ ಹೇಳಿಬಿಡಿ.
ಇದು ನಾಗುರಿ ಗರಡಿ ಪೊಲೀಸ್ ಸ್ಟೇಷನ್ ಅಪೋಸಿಟ್ ನಾಗುರಿ.
ಓಕೆ, ಇದೆಲ್ಲ ನಿಮ್ಮ ಈ ಸಾಧನೆಗಳ ಹಿಂದೆ ನಿಮಗೆ ತುಂಬಾ ಸಹಕಾರ ಕೊಟ್ಟಿರೋರು ಯಾರು ಅಂತ?
ನಮ್ಮ ಅಮ್ಮ, ನನ್ನ ಹಸ್ಬೆಂಡ್.
ಓಕೆ, ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಗ್ರಾಹಕರು?
ಗ್ರಾಹಕರು ತುಂಬ ಸಪೋರ್ಟ್ ಮತ್ತು ನಂದು ಸ್ಟಾಫ್ ಮೇನ್, ಅವರು ತುಂಬ ಹಾರ್ಡ್ ವರ್ಕ್ ಮಾಡಿ ಟೈಮಿಂಗ್ಸ್ ನೈಟು ಬೇಕಾದರೆ ನಿಂತ್ಕೊಂಡು ವರ್ಕ್ ಮಾಡಿ ಅವರಿಂದಾಗಿ ಸೆಕೆಂಡ್ ಬ್ರಾಂಚ್ ಓಪನ್ ಮಾಡೋಕ್ಕೆ
ಕೊಟ್ಟಿದ್ದಾರಲ್ಲ? ಸಾಧ್ಯ ಆಯ್ತಲ್ಲ. ನಿಮ್ಗೆ ಎಷ್ಟು ವರ್ಷದ ಅನುಭವ ಇದರಲ್ಲಿ?
ನಂದು 10 ಇಯರ್ಸ್ ಆಯ್ತು.
ಓಕೆ, ನೀವು ಮೂಲತಃ ಮಂಗಳೂರೇನಾ ಅಥವಾ ಎಲ್ಲಿ ಅಂತ?
ನಂದು ಪುತ್ತೂರು.
ಪುತ್ತೂರು. ಓಕೆ, ಪುತ್ತೂರು ಅವರು ಬಂದು ಮಂಗಳೂರಲ್ಲಿ ಸಾಧನೆ ಮಾಡಿದ್ದೀರಿ ಅಲ್ವಾ? ಓಕೆ.
ಹಸ್ಬೆಂಡ್ ಮನೆ ಬೆಳ್ತಂಗಡಿ.
ಬೆಳ್ತಂಗಡಿ. ಓಕೆ, ಬೆಳ್ತಂಗಡಿ ಪುತ್ತೂರು ಎಲ್ಲ ಜೊತೆಗೆ ಸೇರಿ ಮಂಗಳೂರಲ್ಲಿ ಒಂದು ಹೊಸ ಉದ್ಯಮ. ಇವಾಗ ಪಡಿಲಲ್ಲಿ ಹೇಳಿದ್ರೆ ಅದೆಷ್ಟು ವರ್ಷದಿಂದ ಇದೆ?
2 ಇಯರ್ ಆಯಿತು ಅಷ್ಟೇ.
2 ಇಯರ್ ಆಯ್ತಾ? ಬಿಯಾಂಡ್ ಅಂತಲೇ ಇದೆ ಹೆಸರು?
ಸೇಮ್ ನೇಮಲ್ಲಿದೆ. ಓಕೆ, ಇನ್ನು ಗ್ರಾಹಕರು ಅಲ್ಲೂ ಹೋಗ್ಬೋದು, ಇಲ್ಲೂ ಬರ್ಬೋದು, ಎರಡು ಕಡೆಗಳು ಕೂಡ ಅವಕಾಶ ಇದೆ. ಸೊ ಹಾಗಿದ್ರೆ ಒಳ್ಳೆಯ ವಿಚಾರ. ಒಂದು ಹೆಣ್ಮಗಳಾಗಿ ಸಾಧನೆಯನ್ನ, ಈ ರೀತಿಯ ಒಂದು ಬಿಸ್ನೆಸ್ ಅನ್ನು ಮಾಡೋದು ಈಸಿ ಇಲ್ಲ. ಅದಕ್ಕೂ ನೀವು ಅದನ್ನು ಸುಲಭ ಅಂತ ತೋರಿಸಿಕೊಟ್ಟಿದ್ದೀರಿ.
ತುಂಬಾ ದಿನದ ಕನಸು ಸರ್ ಇದು.
ಹೌದಾ? ಓಕೆ.
ಅದಕ್ಕೆಲ್ಲ ಸಪೋರ್ಟ್ ಮಾಡೋಕ್ಕೆ, ಇದೆಲ್ಲ ಮಾಡೋಕ್ಕೆ ಸಪೋರ್ಟ್ ಮಾಡೋಕ್ಕೆ ಎಲ್ಲ ಕ್ಲೈಂಟ್ ತುಂಬಾ ಇದು ಮಾಡ್ತಾರೆ.
ಓಕೆ ಓಕೆ ಈಗ ನಿಮ್ಮ ಥರನೇ ಕನಸಿರ್ತಕ್ಕಂಥ ಎಷ್ಟೋ ಜನ ಮಹಿಳೆಯರಿಗೆ, ಯುವತಿಯರಿಗೆ ಇಲ್ಲಿ ಬಂದು ಅದರೊಂದು ಕಲಿಕೆ ಮೂಲಕ ಅವರು ಕೂಡ ಮಾಡ್ಕೊಳ್ಬೋದು ಅಲ್ವಾ? ಅದೆಲ್ಲ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ನೆಕ್ಸ್ಟ್ ಮಂತ್ ಇಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಏನೆಲ್ಲ ಕಲೀಲಿಕ್ಕೆ ಅವಕಾಶಗಳಿದೆ?
ಮೇಕಪ್, ಹೇರ್ ಸ್ಟೈಲಿಸ್ಟ್ ಕ್ಲಾಸ್ ಇದೆ. ಮತ್ತೆ ಬ್ಯೂಟಿಷಿಯನ್ ಕೋರ್ಸ್ ಮಾಡುವವರಿಗೆ, ಬ್ಯೂಟಿಷಿಯನ್ ಅಂದ್ರೆ ಸ್ವಂತ ಉದ್ಯೋಗ ಮಾಡಿ ಶಾಪ್ ಈ ಥರ ಓಪನ್ ಮಾಡಬೇಕು ಅಂದ್ರೆ ಅವ್ರಿಗೆ ಬ್ಯೂಟಿಷಿಯನ್ ಕೋರ್ಸ್ ಕಲಿಸ್ಕೊಡ್ತೀವಿ.
ಓಕೆ, ಅಂದ್ರೆ ಒಬ್ಳು ಮಹಿಳೆ ಅಂತ ಹೇಳಿದ್ರೆ ಪರಾವಲಂಬಿ ಆಗಿರ್ಬೇಕಿಲ್ಲ, ಸ್ವಂತವಾಗಿ ನಿಲ್ಬೋದು.
ಅದೇ, ಹೌದು.
ಅದು ನೀವು ಕಲಿಸೋದಕ್ಕೆ ಕೂಡ ಅವಕಾಶ ಮಾಡಿಕೊಡ್ತಿದ್ರಿ. ಸೊ ಎಲ್ಲಿಂದ ಬೇಕಾದ್ರೂ ಬರ್ಬೋದು.
ಹೌದು ಸರ್.
ಓಕೆ, ನೆಕ್ಸ್ಟ್ ಮಂತ್ ಇಂದ ಅದು ಕೂಡ
ದೂರದಿಂದ ಬಂದವರಿಗೂ ಪಿಜಿದು ಪಿಜಿ ವ್ಯವಸ್ಥೆ ಕೂಡ
ವ್ಯವಸ್ಥೆ ಮಾಡ್ತೀರಾ? ಹಾ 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 ಓ, ಹಾಗಿದ್ರೆ ನಿಮ್ಮನ್ನು ಒಂದು ಕಾಂಟ್ಯಾಕ್ಟ್ ಆಗಿಬಿಟ್ರೆ ಅವರಿಗೆ ಏನೆಲ್ಲ ಆಸೆಗಳಿದೆ ಅದನ್ನ ಈಡೇರಿಸ್ಕೊಳ್ಬೋದು, ನಿಮ್ಮ ಥರನೇ ಸಕ್ಸಸ್ ಆಗ್ಬೋದು.
ಅದೇ ಸರ್, ಖಂಡಿತ.
ಅಲ್ವಾ? ಓಕೆ, ಇದರ ಹಿಂದೆ ಸಾಕಷ್ಟು ಕಷ್ಟಪಟ್ಟು ಬಂದಿದ್ದೀರಾ.
ಹೌದು, ಖಂಡಿತ.
ಅಲ್ಲ? ಓಕೆ, ಎಲ್ಲ ಕನಸುಗಳನ್ನ ನಿಧಾನವಾಗಿ ನನಸು ಮಾಡ್ಕೊಳ್ತಾ ಇದ್ದೀರಿ. ಸೊ ಒಳ್ಳೇದಾಗ್ಲಿ. ಯಾರಾದರೂ ಸಂಜನಾ ಅವರ ಬಿಯಾಂಡ್ ಯುನಿಸೆಕ್ಸ್ ಸೆಲೂನ್ಗೆ ಮಾತ್ರ ಬರೋದಲ್ಲದೆ ನೀವು ಕೂಡ ಈ ರೀತಿಯ ಕೋರ್ಸ್ಗಳನ್ನು ಮಾಡಿ ಈ ರೀತಿ ಬೆಳಿಬೇಕು ಅಂತ ಹೇಳುವಂಥ ಆಸೆಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ನಾನು ಹಾಕುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಆಗಿ ಕಲಿಕೆಯ ಮೂಲಕ ನಿಮ್ಮ ಊರಿನಲ್ಲಿ ಒಂದು ಹೊಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅಲ್ವಾ? ಓಕೆ, ನಿಮಗೆ ಎಲ್ಲ ಪುತ್ತೂರಿನ ಮಹಾಲಿಂಗೇಶ್ವರ, ಬೆಳ್ತಂಗಡಿ ತಾಲೂಕಿನ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದ, ನಾವು ನಂಬುವಂಥ ದೈವಿಕ ಶಕ್ತಿಗಳ ಆಶೀರ್ವಾದ ಸದಾಕಾಲ ಇರಲಿ. ಇನ್ನಷ್ಟು ಬೆಳೆದು ಬನ್ನಿ. ನಮ್ಮ ಊರಿನವ್ರನ್ನ ಬಿಡದೆ ನಮ್ಮನ್ನು ಕರೆದು ಒಂದು ಮಾತಾಡಿಸುವಂತ ಅವಕಾಶ ಕೊಟ್ಟಿದ್ದೀರಿ.
ಬೇಕು ನಿಮ್ಮ ಬ್ಲೆಸ್ಸಿಂಗ್ ನಮಗೂ.
<laughs> ನಮ್ಮ ಬ್ಲೆಸ್ಸಿಂಗ್ ಅಲ್ಲ, ನಮ್ಮ ಒಂದು ಸಪೋರ್ಟ್ ಇರುತ್ತೆ, ಅದು ದೇವರ ಬ್ಲೆಸ್ಸಿಂಗ್. ಓಕೆ, ಒಳ್ಳೇದಾಗಲಿ ಮೇಡಮ್. ಸೊ ಇನ್ನಷ್ಟು ಬೆಳೀರಿ, ಇನ್ನಷ್ಟು ಸಂಸ್ಥೆಗಳು ನಿಮ್ಮಿಂದ ಮೂಡಿ ಬರಲಿ. So God bless you and thank you so much. Thank you.
ಎನ್ನ ಆಟೋಮೊಬೈಲ್ ಫೀಲ್ಡ್, ಅವನ ಬ್ಯೂಟಿಷಿಯನ್ ಫೀಲ್ಡ್. ಸೊ ಮಸ್ತ್ ಸಪೋರ್ಟಿವ್ ಆದಿಲ್ಲ ಎರಡು ಜನ. ಆಲ್ರೆಡಿ ಒಂಜಿ ಬ್ರಾಂಚ್ ಪಟೀಲ್ ಓಪನ್ ಅಂತ, ಅದು 2 ಇಯರ್ಸ್ ಆಂಡ್ ನಾನು ಕೂಡ ಒಂಜಿ ಬ್ರಾಂಚ್ ಮುಲ್ಪ ಓಪನ್ ಮಂತ. ಸೊ ಎಂಕ್ಲೆ ಸ್ಟಾಫ್ನಕ್ಲು ಮಸ್ತ್ ಸಪೋರ್ಟ್, ಎಡ್ಡೆ ಸ್ಟಾಫ್ನಾಗ ತಿಕ್ಕುದು, ಎಡ್ಡೆ ವರ್ಕ್ ಬೊಕ್ಕ ಕ್ಲೈಂಟ್ಸ್ ಮಸ್ತ್ ಸಪೋರ್ಟ್ ಮಂತೊಂದುಲ್ಲೆರ್. ಸೊ ಮಸ್ತ್ ನನಾತ್ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ ಪಂಡುದು ಯಾನ ಬೇಡ.
ಆ್ಯಕ್ಚುಲಿ ನಾನಿವತ್ತು ನಿಮಗೆ ಹೇಳುವಂಥ ಸ್ಟೋರಿ, ಇವರು ಬೆಳ್ತಂಗಡಿಯವರು. ನಾನು ತುಂಬಾನೇ ನಂಬತಕ್ಕಂತಹ ಆರಿಕೋಡಿ ಅಮ್ಮನ ಸನ್ನಿಧಾನದ ಪಕ್ಕದಲ್ಲಿರುವಂಥ ಸುದೇಶ್ ಅಂತ ಇವರ ಹೆಸರು. ಇವರ ಹೆಸರು ಸಂಜನಾ ಅಂತ. ನಾನು ಮತ್ತೊಂದು ಇಡೀ ಹತ್ತೂರಲ್ಲೆಲ್ಲ ನಮ್ಮ ವಿಚಾರಗಳು ಅಥವಾ ನಾವು ಹೋಗಿ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ರೆ ಕಾರಣ ಪುತ್ತೂರಿನ ಮಾಲಿಂಗೇಶ್ವರ ಕಾರಣ. ಆ ಊರಿನ ಒಬ್ಬಳು ಮಗಳು ಮಂಗಳೂರಿಗೆ ಬರೀಗೈಯಲ್ಲಿ ಬಂದರು. ಬಂದು ಮಂಗಳೂರಿನ ಪಡೀಲ್ನಲ್ಲಿ ಒಂದು ಯುನಿಸೆಕ್ಸ್ ಬ್ಯೂಟಿ ಸೆಲೂನನ್ನು ಪ್ರಾರಂಭ ಮಾಡಿ ಅದರಲ್ಲಿ 2 ವರ್ಷಗಳ ಹಿಂದೆ ಸಕ್ಸಸ್ಸನ್ನು ಕಂಡು ಇವತ್ತು ಮಂಗಳೂರಿನಲ್ಲೇ ಎರಡನೆಯ ಯುನಿಸೆಕ್ಸ್ ಸೆಲೂನನ್ನು ಮಾಡ್ತಾ ಇದ್ದಾರೆ, ಬಿಯಾಂಡ್ ಯುನಿಸೆಕ್ಸ್ ಸೆಲೂನನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಕೆಯ ಒಂದು ಪರಿಶ್ರಮ, ಆಕೆಯ ಒಂದು ಶಕ್ತಿ, ಆ ದೇವರು ಕೊಟ್ಟಿರುವಂಥ ಆಶೀರ್ವಾದ, ಗಂಡನ ಒಂದು ಸಹಕಾರ, ಫ್ಯಾಮಿಲಿಯ ಸಹಕಾರ, ಗ್ರಾಹಕರ ಸಹಕಾರ ಎಷ್ಟಿದೆ ಅಂತ ನಾವು ಭಾವಿಸ್ಕೊಳ್ಬೋದು. ಈ ಒಂದು ಸಂಸ್ಥೆಯ ಮೂಲಕ ಯಾರಾದರೂ ಹಳ್ಳಿಗಾಡಿನಲ್ಲಾಗಿರ್ಬೋದು, ಪಟ್ಟಣದಲ್ಲಾಗಿರ್ಬೋದು, ನಾವೇನಾದರೂ ನಾವು ಕೂಡ ಮತ್ತೊಬ್ಬರಿಗೆ ಏನು ಪರಾವಲಂಬಿಗಳಾಗಿ ಇರದೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಯೋಚನೆ ಮಾಡುವಂಥ ಹೆಣ್ಮಕ್ಕಳಿಗೆ ಇವರು ಸಹಕಾರವನ್ನು ಕೊಡ್ತಾರೆ. ಇವರ ಸಂಸ್ಥೆಯ ಮೂಲಕ ನಾವುಗಳು ಕೂಡ ಕಲಿತು ನಮ್ಮ ಊರಿನಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಹಣವನ್ನು ಗಳಿಸಿಕೊಳ್ಳುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ರಿಯಲಿ ಇಲ್ಲಿರುವಂಥ ಸೌಲಭ್ಯಗಳು ಸಾಕಷ್ಟಿದೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ, ಅದಕ್ಕೆ ಕರೆಯನ್ನ ಮಾಡಿದರೆ ಏನೆಲ್ಲ ಸೌಲಭ್ಯಗಳಿದೆ ಅಂತ ಅವರು ಕ್ಲಿಯರ್ ಆಗಿ ಹೇಳ್ತಾರೆ. ನಿಜವಾಗ್ಲೂ ಆ ನಗುವಿನ ಮೊಗದ ಇಬ್ಬರಿಗೂ, ಗಂಡ ಹೆಂಡತಿಗಳಿಗೆ ಇನ್ನು ಮುಂದೆ ಆ ದೇವರು ವಿಶೇಷವಾದ ಶಕ್ತಿಯನ್ನ ಕೊಡಲಿ, ಅವರ ಸಕ್ಸಸ್ ಎಲ್ಲ ಸಿಗ್ಲಿ ಅಂತ ನಾನು ಕೇಳಿಕೊಳ್ತೀನಿ. ಬಿಯಾಂಡ್ ಯುನಿಸೆಕ್ಸ್ ಸೆಲೂನ್ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಸೊ ಬಹಳ ಒಂದು ಅಚ್ಚುಕಟ್ಟಾಗಿರುವಂಥ ವ್ಯವಸ್ಥೆ, ಒಳ್ಳೆಯ ಪಾರ್ಕಿಂಗ್ನಲ್ಲಿ ಒಂದು ಸಂಸ್ಥೆಯನ್ನು ಮಾಡಿದ್ದಾರೆ. ಮೇಡಮ್, ಇಬ್ಬರಿಗೂ all the very best and God bless you. ಒಳ್ಳೇದಾಗ್ತದೆ ನಿಮಗೆ. Thank you so much. ಹಳ್ಳಿಯಿಂದ ಬರಿಗೈಯಲ್ಲಿ ಬಂದಿರುವಂಥ ಹೆಣ್ಮಗಳ ಒಂದು ಸಾಧನೆ ಇದು. ಸೊ ನೀವೆಲ್ಲ ಕೂಡ ಇವರ ಪರಿಶ್ರಮಕ್ಕೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನ ಕೊಡಿ ಅಂತ ಹೇಳಿಕೊಳ್ತಾ ಕಾರ್ಯಕ್ರಮ ಎಂಡ್ ಮಾಡ್ತಾ ಇದ್ವಿ. Thank you, thank you one and all. Thank you. Yes, okay, thank you. Yes.